ఎక్కిరు వాళ్ళు ఇంత తగులా ఏడబడుతుంది అరసు కురేడదారున కిరువాలు కొన్నాక పాడనంచిన ದರಿನ ಅನ್ಕೊಂಡಿತ್ತು ನಿಜವಾದ ಇಂಚ ತಾರಿದ ಅಡ್ಡೋಡ ಅಂತ ಅಡ್ಡವ್ರಿ ಒಬ್ಬ ರೀಪು ರೀಪ್ ಇಂಥದ್ರಲ್ಲಿ ಇಷ್ಟಬರ ರೀಪು ಬದಲು ಕರ್ಬದಲಿ ರೀಪ್ ಎಡ್ದು ತುಂಬ ತಲಕ್ಕೆ ಬಾಡೋದಿತ್ತೇರಿಟ್ ತಿಪ್ಪಿಲಾ ಭತ್ತಾದಿ ಇರುತ್ತೇರಿ ದಯ ದೈವ ಬಣ್ಣಾಗ ಕಿರು ಬಂದಾಗ ಅಥವಾ ದೈವ ದರಿ ಕೈ ಕೊಂಡಾಗ ಇಂಚ ಪಾಡ್ದಿಪ್ಪರು ಒಕ್ಕ ಹೆಚ್ಚ ನಂಕ ದೈವದ ವಲಸಾರದ ಕಂಡು ಇಂಚ ಪಾಡ್ದಿಪ್ಪು ಗಡ್ಡುಗುಡಿ ಇದು ಉಳ ಹಿಡಿದ ದೈವ ಬರ್ಕೊಂಡು ಹೊಂಡವಾದೊಂದು ಕೈ ಕಾಣಿಕೆ ಕೊರಕೊಮ್ಮ ಕ್ರಮಗಳು ನಮ್ಮ ತುಳುನಾಡದ ದೈವ